ನೋಡಿ, ಇವರ ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮನೆ ಬಳಿ ಹೋಗಿ ಆಟೋದಲ್ಲಿ ತೆರಳಿ ಒಂದಿಷ್ಟು ಹುಡುಕಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ರೇಣುಕಾಸ್ವಾಮಿ ಏನ್ ಕೆಲಸ ಮಾಡ್ತಾನೆ, ಎಲ್ಲಿ ಹೋಗ್ತಾನೆ, ಎಷ್ಟು ಗಂಟೆಗೆ ಬರ್ತಾನೆ, ಯಾವ ಏರಿಯಾ ಹೋಗ್ತಾನೆ, ಅವರಿಗೆ ಹೆಂಡತಿ ಮಕ್ಕಳು ಮನೆ ಎಲ್ಲಿದೆ, ಏನ್ ಕೆಲಸ ಮಾಡೋದು ಅದೆಲ್ಲವೂ ಕೂಡ ತಿಳಿದುಕೊಂಡು ಒಂದ್ ಕಡೆ ಅವ್ರನ್ನ ಅವರ ತಂಗಿ ಸ್ಕೂಟಿಯಲ್ಲಿ ಹೊರಟಿದಂಥ ರೇಣುಕಾಸ್ವಾಮಿಯನ್ನ ಫಾಲೋ ಮಾಡುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರೇಣುಕಾಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೇಣುಕಾಸ್ವಾಮಿ ಚಿತ್ರದುರ್ಗದಲ್ಲಿ ಯಾವ ರೀತಿಯಾಗಿ ಓಡಾಡ್ತಾ ಇದ್ದ, ಏನ್ ಕತೆ ಅನ್ನೋದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಫೋಟೋಗಳು ಕೂಡ ವೈರಲ್ ಆಗಿತ್ತು, ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಸೊ ಸಹಜವಾಗಿ ಯಾಕಂದ್ರೆ ರೇಣುಕಾಸ್ವಾಮಿ ಡ್ರಾಪ್ ಸಂದರ್ಭದಲ್ಲಿ, ಇಳಿಯುವಂತ ಸಂದರ್ಭದಲ್ಲಿ, ಹೋಗುವಂತ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಫೋಟೋ ವೈರಲ್ ಆಗಿತ್ತಲ್ಲ, ಅದು ತಂಗಿ ಸ್ಕೂಟಿಯಲ್ಲಿ ಹೊಟ್ಟಿದಂತ ರೇಣುಕಾಸ್ವಾಮಿಯನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಯಾರ್ಯಾರು? ಎ ಫೋರ್ ರಾಘವೇಂದ್ರ ಆಗಿರ್ಬೋದು, ಎ ಸಿಕ್ಸ್ ಜಗದೀಶ್ ಆಗಿರ್ಬೋದು, ಎ ಸೆವೆನ್ ಮನು ಆಗಿರ್ಬೋದು, ಇವರೆಲ್ಲರೂ ಕೂಡ ಪ್ರಮುಖವಾಗಿ ಇವರೆಲ್ಲರೂ ಕೂಡ ಹುಡುಕಾಡುವಂತ ಕೆಲಸ ಮಾಡ್ತಾರೆ. ಅದಾದ ನಂತರ ಬೆಳವಣಿಗೆ ಆಗುತ್ತೆ, ಹೆಂಗಾದ್ರೂ ಮಾಡಿ ಎತ್ತಾಕೊಂಡು ಬರಬೇಕು ಇವನ್ನ. ಸೊ ಮೊದಲು ಮೊದಲಿಗೆ ರೇಣುಕಾಸ್ವಾಮಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ. ಯಾವ ರೀತಿಯಾಗಿ ದರ್ಶನ್ ನಿನ್ನನ್ನ ನೋಡಬೇಕು, ದರ್ಶನ್ ನಿನ್ನನ್ನ ಕಾಣಬೇಕು, ದರ್ಶನ್ ನಿನ್ನನ್ನ ಮಾತಾಡಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ದರ್ಶ್ ಒಂದು ರೀತಿಯಾಗಿ ರೇಣುಕಾಸ್ವಾಮಿಯು ಕೂಡ ದರ್ಶನ್ ಅವರ ದೊಡ್ಡ ಅಭಿಮಾನಿ ಅನ್ನೋದು ಗೊತ್ತಾಗುತ್ತೆ ಅಲ್ಲಿ. ಸೊ ನಾನು ಕೂಡ ದೊಡ್ಡ ಅಭಿಮಾನಿ ಇದ್ದೀನಿ, ದರ್ಶನ್ ಅವರೇ ನನಗೆ ಕರೆದಿದ್ದಾರೆ ಅಂತಂದ್ರೆ ಅಂತ ಭಾಗ್ಯ ಎಲ್ಲಿದೆ ಸ್ವಾಮಿ? ಸ್ವತಃ ನಾಯಕರೇ ನಮ್ಮನ್ನ ಕರೀತಾ ಇದ್ದಾರೆ ಅಂತಂದಾಗ ನಾವು ಹೋಗ್ಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಅಂತ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯು ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಆಯ್ತು ನಡ್ರಿ, ದರ್ಶನ್ ಅವ್ರು ಕರೆದಿದ್ದಾರೆ, ದರ್ಶನ್ ಅವ್ರನ್ನ ಮೀಟ್ ಮಾಡಿಸ್ತೀರಾ ಅಂತಂದಾಗ ಆ ಭರವಸೆ ಮೇಲೆ ಆ ವ್ಯಕ್ತಿ ಬಂದ್ಬಿಡ್ತಾನೆ. ನೋಡಿ, ಬರಬೇಕಾದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ರೇಣುಕಾಸ್ವಾಮಿನೇ ಒಂದಿಷ್ಟು ಇಡ್ಲಿಯನ್ನ ತಿನ್ನಿಸ್ತಾನಂತೆ ಅವರಿಗೆಲ್ಲರೂ ಕೂಡ. ಆ ಬಿಲ್ ಪೇ ಮಾಡಿದ್ದು ಕೂಡ ರೇಣುಕಾಸ್ವಾಮಿ ಅಂತೆ. ಎಷ್ಟೆಲ್ಲವೂ ಕೂಡ ಅಂದ್ರೆ ಆ ದರ್ಶನವನ್ನ ನೋಡ್ತೀನಿ ಅಲ್ಲ, ನಮ್ಮ ಬಾಸ್ನ ನೋಡ್ತೀನಲ್ಲ, ಅಭಿಮಾನಿ ಅನ್ನುವಂಥದ್ದು ಪ್ರಮುಖವಾಗಿ ಆ ರೇಣುಕಾಸ್ವಾಮಿ ಅವರ ಧರ್ಮಪತ್ನಿ ಹೇಳಿರುವಂತ ಮಾತು, ದರ್ಶನ್ ಅವರ ಬಹಳ ದೊಡ್ಡ ಅಭಿಮಾನಿ ಅಂತೆ. ಇವೆಲ್ಲವೂ ಕೂಡ ಬೆಳವಣಿಗೆ ಆಗುತ್ತೆ. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಪಟ್ಟಣಗೆರೆಗೆ ಬಂದ ನಂತರ ಪಟ್ಟಣಗೆರೆ ಶೆಡ್ನಲ್ಲಿ ಅವನ ಸುಟ್ಟಂತ ಗಾಯಗಳು, ಅವನು ಪರಿಪರಿಯಾಗಿ ಬಿಡ್ತಾ ಇರುವಂಥ ಒಂದಿಷ್ಟು ಫೋಟೋಸ್ಗಳು, ಬಿಡಿ ಬಿಟ್ಟು ಬಿಡಿ ಅವನಿಗೆ ಕರೆಂಟ್ ಕೊಟ್ಟಿರುವಂಥ ಶಾಕ್ ಆಗಿರ್ಬೋದು, ಎಲ್ಲವೂ ಕೂಡ ಅಂತಂದ್ರೆ ಪ್ರಮುಖವಾಗಿ ಪಟ್ಟಣಗೆರೆ ಶೆಡ್ನಲ್ಲಿ ಇರುವಂಥ ವಾಚ್ಮ್ಯಾನ್ ಹೇಳಿಕೆಗಳಾಗಿರ್ಬೋದು, ಅದರ ಜೊತೆಗೆ ಆ ವಿನಯ್ ಅವರ ರೆಸ್ಟೋರೆಂಟ್ನಲ್ಲಿ ಒಂದಿಷ್ಟು ಪ್ಲಾನ್ ಮಾಡಿರುವಂಥ ರೂಪ ಆಗಿರ್ಬೋದು, ಆ ಸಂದರ್ಭದಲ್ಲಿ ಚಿಕ್ಕಣ್ಣ ಇದ್ದಿದ್ದಾಗಿರ್ಬೋದು, ಒನ್ ಏಯ್ಟಿ ತ್ರೀ ಹೇಳಿಕೆ ಆಗುತ್ತೆ. ಆವಾಗ ಬಿ ಎನ್ ಎಸ್ ಆಕ್ಟ್ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಆವಾಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಎಲ್ಲವೂ ಕೂಡ ದಾಖಲು ಮಾಡ್ತಾರೆ. ಸೊ ಇಷ್ಟೆಲ್ಲವೂ ಕೂಡ ಆಗ್ಬಿಡುತ್ತೆ. ಸೊ ಈಗ ಅವೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ನೋಡಿ, ಈ ಚಾರ್ಜ್ ಶೀಟ್ನಲ್ಲೂ ಕೂಡ ಘನಘೋರ ಕೊಲೆ ರಹಸ್ಯ ಒಂದ್ ಕಡೆ ರಿವೀಲ್ ಆಗುತ್ತೆ ರೀ. ಎರಡ್ ಸಾವಿರ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ಒಂದ್ ಕಡೆ ಮೆಸೇಜ್ ಬರುತ್ತೆ, ಎರಡ್ ಸಾವಿರ ಇಪ್ಪತ್ನಾಲ್ಕು ಜೂನ್ ಎಂಟರಂದು ಮರ್ಡರ್ ಆಗುತ್ತೆ. ಚಾರ್ಜ್ ಶೀಟ್ನಲ್ಲಿ ಘೋರ ಕೊಲೆ ರಹಸ್ಯ ಒಂದಿಷ್ಟು ರಿವೀಲ್ ಆಗ್ತಾ ಇರುವಂತದ್ದು. ಎರಡ್ ಸಾವಿರ ಇಪ್ಪತ್ನಾಲ್ಕು ಜೂನ್ ಒಂಬತ್ತರಂದು ಅಪರಿಚಿತ ದೇಹ ಸಿಕ್ಕಿರುವ ಬಗ್ಗೆ ಒಂದಿಷ್ಟು ದೂರು ದಾಖಲಾಗುತ್ತೆ. ಅಂದ್ರೆ ಕಂಪ್ಲೀಟ್ ಆದಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸೊ ಅವೆಲ್ಲವೂ ಕೂಡ ಬೆಳವಣಿಗೆ ಆಗುತ್ತೆ. ಠಾಣೆಗೆ ಹೋಗ್ತಾರೆ, ಠಾಣೆಯಿಂದ ಅವರನ್ನ ಹೆಂಗಾದ್ರೂ ಮಾಡಿ ನಿಮ್ಮನ್ನ ಬಿಡಿಸ್ಕೊಂಡ್ ಬರ್ತೀವಿ ಅನ್ನುವಂಥ ಒಂದು ಭರವಸೆ ಕೊಡ್ತಾರೆ ಅವರಿಗೆ. ಇಲ್ಲ, ನಾವು ಬಿಡಿಸ್ಕೊಂಡ್ ಬರ್ತೀವಿ, ನೀವು ಇದನ್ನ ಮಾಡಿ ಅಂತ. ಅಂದ್ರೆ ಈ ಸಂಪೂರ್ಣವಾದಂತ ಪ್ಲಾನ್ ಅನ್ನ ಪ್ರದೋಷ್ ಅವರು ಒಂದಿಷ್ಟು, ಯಾಕಂದ್ರೆ ಇಲ್ಲಿ ಪ್ರದೋಷ್ ಅಂತಂದಾಗ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಈ ಪ್ರದೋಷ್ ಇದಾನಲ್ಲ, ದರ್ಶನ್ ಅವರಿಗೆ ಬಹಳಷ್ಟು ಆಪ್ತ. ಯಾಕಂದ್ರೆ ಆರ್ ಆರ್ ನಗರದಲ್ಲಿ ಇರುವಂತ ವ್ಯಕ್ತಿ, ಅಲ್ಲೂ ಕೂಡ ಎಲ್ಲ ಒಂದ್ ಕಡೆ ಸ್ನೇಹಿತರು. ಈ ಲಕ್ಷ್ಮಣ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ನಾಗಾರ್ ನಾಗರಾಜು ಆಗಿರ್ಬೋದು, ಇವರೆಲ್ಲರೂ ಕೂಡ. ಅಂತಂದ್ರೆ ಪ್ರಮುಖವಾಗಿ ನಾಗರಾಜು ಅಂತಂದಾಗ ದರ್ಶನ್ ಅವರ ಒಂದಿಷ್ಟು ಮ್ಯಾನೇಜರು, ಲಕ್ಷ್ಮಣ್ ಅಂತಂದಾಗ ದರ್ಶನ್ ಅವರ ಡ್ರೈವರು, ಇನ್ನು ಈ ಕೇಶವಮೂರ್ತಿ, ಕಾರ್ತಿಕು, ಈ ಪ್ರದೋಷ್ ಏನಿದಾರಲ್ಲ, ಎ ಫೋರ್ಟೀನ್ ಪ್ರದೋಷು, ಪ್ರದೋಷ್ ಒಂದು ರೀತಿಯಾಗಿ ಪ್ಲಾನ್ ಮಾಡ್ತಾರೆ. ಮೂರು ಜನರನ್ನ ಯಾರಾದ್ರೂ ಕಳಿಸ್ಬಿಟ್ಟು ಸರೆಂಡರ್ ಆಗ್ಬಿಡಿ. ಯಾಕಂದ್ರೆ ಈ ಶವ ಸಿಕ್ಕಂತ ಸಂದರ್ಭದಲ್ಲಿ, ಅಂದರೆ ಸುಮ್ನಳ್ಳಿ ಬ್ರಿಡ್ಜ್ ಕೆಳಗಡೆ ಸಿಕ್ಕಂತ ಸಂದರ್ಭದಲ್ಲಿ ಈ ಶವ ಸಿಗ್ತಾ ಇಲ್ಲ. ಈ ಶವ ಸಿಕ್ಕಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಎಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾರೆ. ಸೊ ಅವತ್ತು ಟೆನ್ಷನ್ ಅಲ್ಲೇ ಇರ್ತಾರೆ ದರ್ಶನ್, ಏನಾಯ್ತು ಏನ್ ಕತೆನೋ, ಏನಾಯ್ತು ಏನ್ ಕತೆನೋ, ಅಪರಿಚಿತ ಶವ ಯಾರಾದ್ರೂ ಹೊಡೆದು ಬಿಟ್ರೆ ಬಿಸಾಕ್ಬಿಟ್ರೆ ಆಯ್ತು, ನಮ್ಮ ಮೇಲೆ ಬರೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಸೊ ಅವೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಪ್ರದೋಷ್ ಏನ್ ಮಾಡ್ತಾರೆ, ಇಲ್ಲ ನಮಗೆ ಗೊತ್ತಿರುವಂತ ಇನ್ಸ್ಪೆಕ್ಟರ್ ಇದ್ದಾರೆ, ನಮಗೆ ಗೊತ್ತಿರುವಂತ ಒಂದಿಷ್ಟು ಪೊಲೀಸ್ ಇಲಾಖೆ ಇದೆ, ಅವರು ಎಲ್ಲವೂ ಕೂಡ ಮ್ಯಾನೇಜ್ ಮಾಡ್ತಾರೆ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಮಾತುಗಳು ಕೇಳಿ ಬರುತ್ತೆ ಅಲ್ಲಿ. ಸೊ ಅವೆಲ್ಲವೂ ಕೂಡ ಒಂದಿಷ್ಟು ರಿವೀಲ್ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಇದರ ಹಿಂದೆ ಬಹುದೊಡ್ಡದಾದಂಥ ಒಂದು ಕೈವಾಡ ಇತ್ತು, ಒಂದು ಬಹುದೊಡ್ಡದಾದಂಥ ಒಂದು ಸೆಲೆಬ್ರಿಟಿ ಕೈ ಇದೆ ಅನ್ನುವಂಥದ್ದು ಒಂದಿಷ್ಟು ಮಾತುಗಳು ಕೇಳಿ ಬರುತ್ತೆ. ಸೊ ಅವಾಗ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಎಚ್ಚೆತ್ಕೊಳ್ತಾರೆ ಅಂತಂದ್ರೆ, ನಿಜವಾಗ್ಲೂ ಕೂಡ ಈ ಕೇಸ್ನಲ್ಲಿ ತೋರಿಸಿರುವಂಥ ಇಂಟ್ರೆಸ್ಟು ಬೇರೆ ಕೇಸ್ನಲ್ಲಿ ತೋರಿಸಿದ್ರೆ ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ದೇಶದಲ್ಲಿ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಅನ್ಯಾಯ ಆದರೆ ಅದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ. ಸೊ ಅಷ್ಟರ ಮಟ್ಟಿಗೆ ಆ ರೀತಿಯಾಗಿ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ ಪೊಲೀಸ್ ಇಲಾಖೆ. ಸೊ ಯಾರಿದ್ದಾರೆ, ಏನ್ ಕತೆ, ಯಾವ ವಾಹನದಲ್ಲಿ ಇವರು ಬಾಡಿಯನ್ನು ತಂದು ಹಾಕಿದ್ರು, ಈ ಬ್ಲ್ಯಾಕ್ ಸ್ಕಾರ್ಪಿಯೋ ಯಾರ್ದು, ಈ ಬ್ಲ್ಯಾಕ್ ಸ್ಕಾರ್ಪಿಯೋದಲ್ಲಿ ಹೆಣವನ್ನು ಹಿಂಗ್ ತಂದ ಬಿಸಾಕಿದ್ರು, ಯಾವ ಸಮಯದಲ್ಲಿ, ಆ ಅಪಾರ್ಟ್ಮೆಂಟ್ ಮುಂದೆ ಇರುವಂಥ ಸಿ ಸಿ ಟಿ ವಿ ಫುಟೇಜನ್ನು ನೋಡ್ತಾರೆ, ಇನ್ನು ಪಟ್ಟಣಗೆರೆಯಲ್ಲಿ ಇರುವಂಥ ಫುಟೇಜ್ಗಳನ್ನು ನೋಡ್ತಾರೆ, ಇನ್ನು ಮತ್ತೊಂದು ಕಡೆ ದರ್ಶನ್ ಅವರ ಟೀ ಶರ್ಟ್ನ ಹಾಗೆ ಜೀನ್ಸ್ ಪ್ಯಾಂಟು ಹಾಕಿರುವಂಥ ಶೂ ಅಲ್ಲಿ ಒಂದಿಷ್ಟು ರೇಣುಕಾಸ್ವಾಮಿ ರಕ್ತದ ಕಲೆ ಒಂದ್ ಕಡೆ ಪತ್ತೆ ಆಗುತ್ತೆ. ಇವೆಲ್ಲವೂ ಕೂಡ ಎಫ್ ಎಸ್ ಎಲ್ ವರದಿಯೇ ಅಲ್ಲಿ ಬಂದಿರುವಂಥದ್ದು, ಎಫ್ ಎಸ್ ಎಲ್ ವರದಿಯಲ್ಲಿ ಸಿಕ್ಕಿರುವಂಥದ್ದು. ಸಾಕಷ್ಟು ಎವಿಡೆನ್ಸ್ ಇದ್ದಾವೆ, ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳಾಗಿರ್ಬೋದು, ಒಂದಿಷ್ಟು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಸರಿ ಸುಮಾರು ಈಗ ನೋಡ್ತಾ ಹೋದ್ರೆ ಮೂರು ಸಾವಿರ ಮೂ ಅಂದ್ರೆ ನಾಲ್ಕು ಸಾವಿರ ಪುಟಗಳಾಗೋಗ್ಬಿಟ್ಟಿದೆ ಚಾರ್ಜ್ ಶೀಟು, ಅಷ್ಟರ ಮಟ್ಟಿಗೆ ಚಾರ್ಜ್ ಶೀಟ್ ಉಲ್ಲೇಖವಾಗಿದೆ.
ಸೊ ಮೊದ ಮೊದಲಿಗೆ ದರ್ಶನ್ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ರು. ಸೊ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲಿಸಬೇಕು ಅಂತಂದ್ರೆ ಸರಿಸುಮಾರು ಒಂದು ದಿನ ಎರಡು ದಿನದಲ್ಲೇ ದಾಖಲಿಸಬೇಕಾಗಿತ್ತು. ಇಲ್ಲಿ ಎರಡೆರಡು ವಾರಗಳ ಕಾಲ ಇವರು ತೆಗೆದುಕೊಂಡಿದ್ದಾರೆ. ಅಂದ್ರೆ ವಾದ ಪ್ರತಿವಾದ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ, ಆದ್ರೆ ಇಲ್ಲಿ ಸರ್ಕಾರದ ಪರ ವಕೀಲರಾಗಿರುವಂಥ ಅವರು ಅದ್ಭುತವಾಗಿ ವಾದ ಮಾಡಿದ್ರು ಬಿಡ್ರಿ, ಎಲ್ಲೂ ಕೂಡ ಬಿಟ್ಕೊಡ್ಲೇ ಇಲ್ಲ ಅವರು.